ನಮಸ್ಕಾರ ಗುರು, ನೀವು ನೋಡ್ತಿದ್ರೆ santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು I P L points ಟೇಬಲಲ್ಲಿ ಎಲ್ಲರೂ ಕೂಡ ಮ್ಯಾಚ್ಗಳನ್ನ ಆಡಿದಾರೆ ಗೊತ್ತಿರ್ಬೋದು ನಿಮಗೆಲ್ಲ. ಎಲ್ಲ ತಂಡಗಳು ಕೂಡ ಯಾವ್ಯಾವ ಸ್ಥಾನದಿದ್ದಾರೆ, ಯಾವ ತಂಡ ನಂಬರಲ್ಲಿದೆ ಮತ್ತು ಯಾವ ತಂಡ ಲಾಸ್ಟಲ್ಲಿದೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಆರ್ ಸಿ ಬಿ ತಂಡದ ಪಂಜಾಬ್ ವಿರುದ್ಧ ಗೆದ್ರು ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಕ್ಯಾಚ್ ಬಿಟ್ರು, ಮ್ಯಾಚ್ನ ಅಲ್ಲೇ ಬಿಟ್ರು ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಕ್ಯಾಚ್ ಇತ್ತು ಅಂದರೆ ಆರ್ ಸಿ ಬಿ ತಂಡಕ್ಕೆ ತುಂಬಾನೇ ಕಷ್ಟ ಆಗೋದು ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಕ್ಯಾಚ್ ಬಿಟ್ಟ ನಂತರ ವಿರಾಟ್ ಕೊಹ್ಲಿ ಅವರು ಅವರ ಇನ್ನಿಂಗ್ಸ್ನ ಬಿಗ್ ಇನ್ನಿಂಗ್ಸ್ ಆಗಿ ಕನ್ವರ್ಟ್ ಮಾಡ್ಕೊಡೋದು ಅವರ ಶತಕ ಬರುತ್ತೆ, ಸೆಂಚುರಿ ಮುಖಾಂತರ ಮ್ಯಾಚ್ನ ಫಿನಿಶ್ ಮಾಡ್ತಾರೆ ಅನ್ಕೊಂಡಿದ್ದು. ಆದರೆ ಔಟ್ ಆದ್ರು ಅಂತ ಹೇಳ್ಬೇಕು ಹರ್ಷಲ್ ಪಟೇಲ್ ಬೌಲಿಂಗಲ್ಲಿ. ಅದು ಕೂಡ ಮ್ಯಾಚ್ ಗೆದ್ವಾ ಸಾಕು ನಮ್ಗೆ, ಅಷ್ಟೇ ಸಾಕು, ಮ್ಯಾಚ್ ಗೆಲ್ತೀವಿ, ವಿರಾಟ್ ಕೊಹ್ಲಿ ಬ್ಯಾಟಿಂಗಿಂದ ಬಂದು ರನ್ ಬರುತ್ತಾ ಅಷ್ಟೇ ಸಾಕು. ಈಗ I P L point table ಯಾವ ತಂಡ ನಂಬರ್ ಇದೆ ನಂಬರಲ್ಲಿ ಇದೆ ಅಂದರೆ ರಾಜಸ್ಥಾನ್ ರಾಯಲ್ಸ್ ಅವರು ನಂಬರ್ ಒನ್ ಸ್ಥಾನದಲ್ಲಿ ಇದ್ದಾರೆ ಅಂತ ಹೇಳಬೇಕು. ಸಿ ಎಸ್ ಕೆ ಅವರು ಎರಡನೇ ಸ್ಥಾನದಲ್ಲಿದ್ದಾರೆ ಅಂತ ಹೇಳಬೇಕು. ಅದರ ಜಿ ಟಿ ತಂಡ ಮೂರನೇ ಸ್ಥಾನದಲ್ಲಿದ್ದಾರೆ ಅಂತ ಹೇಳಬೇಕು. ಕೆ ಕೆ ಆರ್ ಅವರು ನಾಲ್ಕನೇ ಸ್ಥಾನದಲ್ಲಿದ್ದಾರೆ ಅಂತ ಹೇಳ್ಬೇಕಂತ ಪಂಜಾಬ್ ಅವರು ಐದನೇ ಸ್ಥಾನದಲ್ಲಿದ್ದಾರೆ ಅಂತ ಹೇಳಬೇಕು. ಅಂತ ಆರ್ ಸಿ ಬಿ ಅವರು ಆರನೇ ಸ್ಥಾನದಿದ್ದಾರೆ ಅಂತ ಹೇಳಬೇಕು. ಪಂಜಾಬ್ ಅವರು ಪಾಯಿಂಟ್ಸ್ ಟೇಬಲ್ ಪ್ಲಸ್ ಇದೆ ಅಂತ ಹೇಳಬೇಕು. ಅದಕ್ಕೆ ಅವರು ಐದನೇ ಸ್ಥಾನದಿದ್ದಾರೆ ಅಂತ ಹೇಳಬೇಕು. ಸಿ ಎಸ್ ಕೆ ಅವರು ಎಸ್ ಆರ್ ಎಚ್ ಅವರು ಏಳನೇ ಸ್ಥಾನದಿದ್ದಾರೆ ಅಂತ ಹೇಳಬೇಕು. ಯಾರು ಕೂಡ ಒಂದು ಮ್ಯಾಚ್ ಗೆದ್ದಿಲ್ಲ. ಮುಂಬೈ ಅವರು ಕೂಡ ಒಂದು ಮ್ಯಾಚ್ ಗೆದ್ದಿಲ್ಲ. ಆದರೆ ಒಂದೊಂದೇ ಮ್ಯಾಚ್ ಆಡಿರೋದು. ಡಿ ಸಿ ಅವರು ಒಂದು ಮ್ಯಾಚ್ ಗೆದ್ದಿಲ್ಲ. ಎಲ್ ಎಸ್ ಅವರು ಲಾಸ್ಟ್ಲಿದ್ದಾರೆ ಅಂತ ಹೇಳ್ಬೇಕು. ಅವರು ಕೂಡ ಒಂದು ಮ್ಯಾಚ್ ಗೆದ್ದಿಲ್ಲ ಅಂತ ಹೇಳಬೇಕು. ಇನ್ನು ಮುಂದೆ ಇವತ್ತು ಪಾಯಿಂಟ್ಸ್ ಟೇಬಲ್ ಬದಲಾಗುತ್ತೆ ಅಂತ ಹೇಳಬೇಕು. ಇನ್ನು ಎರಡೆರಡು ತಂಡ ಎಲ್ಲರೂ ಕೂಡ ಮ್ಯಾಚ್ ಆಡ್ತಾರೆ ಅಂತ ಹೇಳಬೇಕು. ಸಿ ಎಸ್ ಕೆ ಗೆಲ್ತು ಅಂತಾರೆ ಇವತ್ತು ಜೆ ಟಿ ವಿರುದ್ಧ ಮೇಕೆ ಹೋಗ್ತಾರೆ ಅಂತ ಹೇಳ್ಬೇಕು. ಇವತ್ತು ಯಾರು ಗೆಲ್ತಾರೆ, ಸಿ ಎಸ್ ಕೆ ಅಥವಾ ಜೆ ಟಿ ಯಾರು ಗೆಲ್ತಾರೆ ಅವರು ಮೇಕೆ ಹೋಗ್ತಾರೆ, ಟಾಪ್ ಟೇಬಲ್ ಟಾಪಲ್ಲಿ ಉಳ್ಕೋತಾರೆ ಅಂತ ಹೇಳ್ಬೇಕು. ರಾಜಸ್ಥಾನದವರು ಕೆಳಗೆ ಇಳಿತಾರೆ ಇವತ್ತು ಪಕ್ಕ ರಾಜಸ್ಥಾನ ಅವರು ಕೆಳಗೆ ಇಳಿತಾ ಇಳಿತಾರೆ ಅಂತ ಹೇಳ್ಬೇಕು. ಅದರಲ್ಲಿ ನೋ ಡೌಟ್ ಅಂತ ಹೇಳ್ತೀನಿ. ಆರ್ ಸಿ ಬಿ ತಂಡ ಗುರು ಮೇಕ್ ಹೋಗ್ಬೇಕು ಗುರು, ಮೇಕ್ ಹೋಗ್ಬೇಕು, ಮೇಕ್ ಹೋಗ್ಬೇಕು ಅಂದರೆ ಕೆ ಕೆ ಆರ್ ವಿರುದ್ಧ ಗೆಲ್ಲಬೇಕು ಗುರು. ಇಪ್ಪತ್ತೊಂಬತ್ತು ತಾರೀಕು ಹೋದ ವರ್ಷ ಎರಡು ಮ್ಯಾಚ್ ಎರಡು ಸೋತಿದ್ದು ಕೆ ಕೆ ಆರ್ ವಿರುದ್ಧ. ಆದರೆ ಈಗ ಸೇನೆ ತೀರ್ಸ್ಕೋಬೇಕು ಅಂತ ಹೇಳ್ತೀನಿ. ರಸಲ್ ಅವರು ಬ್ಯಾಟಿಂಗ್ ನೋಡ್ತು ಅಂತಾರೆ, ನಮ್ಮ ಬೌಲರ್ಸ್ಗಳು ನೋಡ್ತು ಅಂತಾರೆ, ಮೋಯ ಮೋಯ ಅನ್ನೋ ಸಾಂಗ್ ನೆನಪಾಗುತ್ತೆ. ಆದರೂ ಗುರು ಲಾಸ್ಟ್ ಮ್ಯಾಚ್ ಮಾಡಿರೋ ಬೌಲಿಂಗ್ ನೋಡ್ತು ಅಂತಾರೆ, ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಕಟ್ಟಾಕಿರೋದು ನೋಡ್ತು ಅಂತಾರೆ. ಆರ್ ಸಿ ಬಿ ತಂಡ ಒಂದು ನೂರ ಎಂಬತ್ತು ಏನಾರ ಬೌಲಿಂಗ್ ತಾತು ಸ್ಟಾರ್ಟಿಂಗಲ್ಲಿ ನೂರ ಎಂಬತ್ತರಲ್ಲಿ ಕಟ್ಟಾಕಿ ಆರ್ ಸಿ ಬಿ ತಂಡ ಚೇಸ್ ಮಾಡ್ಬೋದು ಅಂತ ಹೇಳ್ತೀನಿ ಗುರು. ನೀವಂದ್ರೆ ಕನ್ಸ ಕೌಂಟ್ ಮಾಡಿ ಸಿಗೋದು. ತಡ ಬಾಬಾ. ನಮಸ್ಕಾರ, ಜೈ ಆರ್ ಸಿ ಬಿ, ಸಲಿ ಕಪ್ ನಮ್ಮದೇ.